ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಬಲಿದಾನ ಮಾಸದ ನಿಮಿತ್ತ ಅಥಣಿಯಲ್ಲಿ 161 ಜನರಿಂದ ರಕ್ತದಾನ. ದಾನದಲ್ಲಿ ದಾನ ಅತಿ ಶ್ರೇಷ್ಠವಾದ ಅದು ರಕ್ತದಾನ. ಒಬ್ಬರು ರಕ್ತದಾನ ಮಾಡುವುದರಿಂದ ಮೂರು ಜೀವಗಳನ್ನು ಬದುಕಿಸಿದಂತಾಗುತ್ತದೆ ಎಂದು ಶ್ರೀ ಶಿವಪ್ರತಿಷ್ಠಾನ ಹಿಂದೂಸ್ಥಾನ ಅಥಣಿ ವಿಭಾಗದ ಮುಖಂಡರಾದ ವಿನಾಯಕ ದೇಸಾಯಿ ಕರೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ RH Kulkarni ಸಭಾಭವನದಲ್ಲಿ ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಬಲಿದಾನ ಮಾಸದ ನಿಮಿತ್ತವಾಗಿ ಆಯೋಜಿಸಿದ ರಕ್ತದಾನ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಅಥಣಿ ತಾಲೂಕಿನಾದ್ಯಂತ ರಕ್ತದ ಬೇಡಿಕೆ ಹೆಚ್ಚಾಗುತ್ತಿದೆ, ಆದರೆ ರಕ್ತದಾನಿಗಳ ಪ್ರಮಾಣ ಕಡಿಮೆಯಾಗುತ್ತಿದೆ. ಪ್ರತಿಯೊಬ್ಬರೂ 3 ತಿಂಗಳಿಗೊಮ್ಮೆ ರಕ್ತದಾನ ಮಾಡುವುದರಿಂದ ಶರೀರ ಸಂಪತ್ತು ಕೂಡ ವೃದ್ಧಿಯಾಗುತ್ತದೆ. ಎಲ್ಲರೂ ಕಡ್ಡಾಯವಾಗಿ ರಕ್ತದಾನ ಮಾಡೋಣ ಎಂದು ಕರೆ ನೀಡಿದರು.
ಸಂಭಾಜಿ ಮಹಾರಾಜರ ಬಲಿದಾನ ಮಾಸದ ನಿಮಿತ್ತವಾಗಿ ಇವತ್ತು ಶ್ರೀ ಶಿವ ಪ್ರತಿಷ್ಠಾನದ ವತಿಯಿಂದ ಅಥಣಿಯಲ್ಲಿ ರಕ್ತದಾನ ಶಿಬಿರ ಇಟ್ಕೊಂಡಿದೆ. ಕಾರಣ ಏನಪ್ಪ ಅಂದ್ರೆ, 3.5 ವರ್ಷ ಆದ್ರೂ ಧರ್ಮವೀರ್ ಯಾಕಂತಾರೋ ಅನ್ನೋದ್ರ ಬದ್ದಲ ಈಗಿನ ಜನಾಂಗಕ್ಕೆ ಜನರಿಗೆ ತಿಳಿಬೇಕಂದ್ರೆ, ಯಾಕಂದ್ರೆ 40 ದಿವಸ ಸತತವಾಗಿ ಸಂಭಾಜಿ ಮಹಾರಾಜರು ಯಾವ ರೀತಿ ರಕ್ತ ಸುರಿಸಿದ್ರು ಧರ್ಮದ ಸಲುವಾಗಿ, ಅದರೊಳಗಿಂದ ಕೆಲವೊಂದು ಕಣಗಳು, ಕೆಲವೊಂದು ಕ್ಷಣಗಳು ನಮಗೂ ನೆನಪಾಗಲಿ ಅಂಥೇಳಿ ಈ ರಕ್ತದಾನ ಶಿಬಿರ ಇವತ್ತು ಇಟ್ಕೊಂಡಿದೆ. ಸಾಕಷ್ಟು ಯುವಕರು ಹಾಗೂ ವಿಶೇಷವಾಗಿ ಡಾಕ್ಟರ್ಸ್ ಅವರು ಕೂಡ ಇವತ್ತು ರಕ್ತದಾನ ಮಾಡ್ಲಾತಿದ್ದಾರೆ. ಆದ ಕಾರಣ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು, ಯಾಕಂದ್ರೆ ರಕ್ತದಾನ ಮಾಡೋದ್ರಿಂದ ಬೇರೆ ಜನರಿಗೆ ಸುಧಾ ಅಪಘಾತದ ವೇಳೆಯಲ್ಲಿ ಅದು ಬಹಳ ಉಪಯೋಗ ಆಗತೈತಿ. ಹಾಗೆ ಸಂಭಾಜಿ ಮಹಾರಾಜರ ಜೀವನದ ಒಂದು ವಿಶೇಷ ಕೊಡುಗೆ ನಾವು ಇವತ್ತು ನೀಡ್ಲಾತಿದ್ದೀವಿ ಅಂತ ಹೇಳಿ ಹೇಳಕ್ಕೆ ಇವತ್ತು ಬಯಸ್ತೀನಿ.
ಅಥಣಿ ಖ್ಯಾತ ವೈದ್ಯರಾದ ರಾಹುಲ ಭೋಸ್ಲೆ ಮಾತನಾಡಿ, ಅಥಣಿಯಲ್ಲಿ ರಕ್ತದ ಬೇಡಿಕೆ ಹೆಚ್ಚಾಗುತ್ತಿದೆ, ರಕ್ತದಾನಿಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಒಬ್ಬರು ರಕ್ತದಾನ ಮಾಡುವುದರಿಂದ ಮೂರು ಜೀವಗಳನ್ನು ಬದುಕಿಸಿದಂತಾಗುತ್ತದೆ. ಪ್ರತಿಯೊಬ್ಬರು ಉಚಿತ ಕ್ಯಾಂಪ್ಗಳಲ್ಲಿ ಭಾಗವಹಿಸಿ ರಕ್ತದಾನ ಮಾಡಬೇಕು. ಇನ್ನುಳಿದವರು ಅಥಣಿ ಬ್ಲಡ್ ಬ್ಯಾಂಕ್ ಅಥಣಿಗೆ ಹೋಗಿ ರಕ್ತದಾನ ಮಾಡಿ ಎಂದು ಕರೆ ನೀಡಿದರು.
ಇವತ್ತಿನ ವಿಶೇಷತೆ ಅಂದರೆ ಇವತ್ತು ಸಂಭಾಜಿ ಮಹಾರಾಜರ ಬಲಿದಾನ ದಿವಸ. ಈ ದಿವಸವೇ ಸಂಭಾಜಿ ಮಹಾರಾಜರನ್ನು ತಮ್ಮ ದೇಶ ಸಲುವಾಗಿ ಮತ್ತು ನಮ್ಮ ಧರ್ಮ ಸಲುವಾಗಿ ತಮ್ಮ ರಕ್ತವನ್ನು ಸುರಿಸಿದ್ದರು. ಅದರ ನಿಮಿತ್ತವಾಗಿ, ಅದರ ನೆನಪಿಗೆ, ಅವರ ಸನ್ಮಾನವಾಗಿ ಇವತ್ತು ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಇಟ್ಕೊಂತೀವಿ ಮತ್ತು ಭಾಳ ಸಾಕಷ್ಟು ಜನ ಬ್ಲಡ್ ದಾನ ರಕ್ತದಾನ ಮಾಡಿದ್ದಾರೆ. ರಕ್ತದಾನದ ಮಹತ್ವ ಡಾಕ್ಟರ್ಸ್ಗಿಂತ ಹೆಚ್ಚು ಯಾರಿಗೂ ಗೊತ್ತಾಗೋದಿಲ್ಲ. ಯಾಕಂದರೆ ಯಾವುದೋ ಆಕ್ಸಿಡೆಂಟ್ ಆಗಲಿ ಅಥವಾ ಡೆಲಿವರಿ ಆಗಲಿ, ಆ ಸಮಯದಲ್ಲಿ ಬ್ಲೀಡಿಂಗ್ ಆಗಿ ಪೇಷಂಟ್ಗೆ ಜೀವದ ಮೇಲೇ ಅಪಾಯ ಬರೋ ಸಾಧ್ಯತೆ ಇರುತ್ತೆ. ಆವಾಗ ಬ್ಲಡ್ ಡೊನೇಷನ್ ಅವರು ಜೀವ ಉಳಿಸ್ಬೋದು. ಇದೇ ರೀತಿ ಬ್ಲಡ್ ಡೊನೇಷನ್ ಕ್ಯಾಂಪ್ಗಳು ಹಲವಾರು ಕಡೆ ಹಮ್ಮಿ ರಕ್ತದಾನ, ಎಲ್ಲರೂ ರಕ್ತದಾನ ಶಿಬಿರವನ್ನು ಪಾಲ್ಗೊಳಿಸಿ ರಕ್ತದಾನ ಮಾಡಬೇಕು ಮತ್ತು ಜೀವ ಉಳಿಸ್ಬೇಕಂತ ನಾನು ಕೇಳ್ಕೊತೇನೆ.
ಸಮಾಜ ಸೇವಕರಾದ ಪ್ರದೀಪ್ ಜಾಧವ್ ಹಾಗೂ ನೇತಾಜಿ ಮಾಲುಸುರಿ ಮಾತನಾಡಿ, ಧರ್ಮವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಬಲಿದಾನ ಮಾಸದ ನಿಮಿತ್ತವಾಗಿ ರಕ್ತದಾನ ಶಿಬಿರವನ್ನ ಏರ್ಪಡಿಸಿದ್ದು, ರಕ್ತದಾನ ಶಿಬಿರದಲ್ಲಿ ಮಹಿಳೆಯರು ಕೂಡ ರಕ್ತದಾನ ಮಾಡಿರುವುದು ವಿಶೇಷವಾಗಿತ್ತು. ಒಬ್ಬರು ರಕ್ತದಾನ ಮಾಡುವುದರಿಂದ ಮೂರು ಜೀವಗಳನ್ನ ಬದುಕಿಸಿದಂತಾಗುತ್ತದೆ. ಎಲ್ಲರೂ ಕಡ್ಡಾಯವಾಗಿ ರಕ್ತದಾನ ಮಾಡಿ ಎಂದು ಕರೆ ನೀಡಿದರು.
ಇವತ್ತು ವಿಶೇಷ ರಕ್ತದಾನ ಶಿಬಿರ ಸಂಭಾಜಿ ಮಹಾರಾಜರ ಬಲಿದಾನ ಮಾಸದ ನಿಮಿತ್ತ. ಸಂಭಾಜಿ ಮಹಾರಾಜರ ಬಲಿದಾನ ಅತಿ ದೊಡ್ಡದು. ಆ ಬಲಿದಾನಕ್ಕಾಗಿ ನಮ್ಮ ಅಥಣಿ ನಗರದಿಂದ ಶಿವಪ್ರತಿಷ್ಠಾನ ಹಿಂದೂಸ್ತಾನ್ ಅಥಣಿ ವಿಭಾಗ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ವಿ. ರಕ್ತದಾನ ಮಾಡೋದ್ರಿಂದ ಒಬ್ರು ರಕ್ತದಾನ ಮಾಡೋ ಒಂದು ಜೀವ ಉಳಿತೈತಿ. ಆ ಕಾರಣಕ್ಕೆ ರಕ್ತದಾನ ಎಲ್ಲರೂ ಮಾಡಬೇಕು.
ವೀರ ಛತ್ರಪತಿ ಶ್ರೀ ಸಂಭಾಜಿ ಮಹಾರಾಜರ ಬಲಿದಾನ ಮಾಸವನ್ನು ಮಾಡ್ತಾ ಬಂದರು. ಬಲಿದಾನ ಮಾಸ ಮಾಡೋದ್ರಿಂದ ನಮ್ಮ ಹಿಂದುಗಳಲ್ಲಿ ಧರ್ಮ ಜಾಗೃತಿ ಆಗಲಿ, ನಾವು ಯಾವಕ್ಕಾಗಿ ಬದುಕಬೇಕು, ಎದಕ್ಕಾಗಿ ನಮ್ಮ ಕರ್ತವ್ಯ ಇದೆ ಅನ್ನುವಂಥದ್ದು ಈ ಧರ್ಮ ಕಾರ್ಯದಿಂದ ಗೊತ್ತಾಗುತ್ತೆ. ಕೆಲವೊಂದು ಜನ ಕಾಲಿನಲ್ಲಿ ಚಪ್ಪಲ್ ಹಾಕೊಳ್ಳೋದಿಲ್ಲ, ಮುಂಡನ್ ಮಾಡ್ತಾರೆ, ಕೆಲವೊಂದು ಜನ ಸ್ವೀಟ್ ಬಿಡ್ತಾರೆ. ಯಾವುದೇ ರೀತಿಯಾದ ನಮಗೆ ಇಷ್ಟವಾದಂಥ ಪದಾರ್ಥಗಳನ್ನು ಒಂದು ತಿಂಗಳವರೆಗೆ ನಾವು ವಿರ್ಜೆ ಮಾಡೋದು ಅಂದ್ರೆ ಬಿಡೋದು. ಯಾಕ್ರಿ? ಸಂಭಾಜಿ ಮಹಾರಾಜರು ಮಾಡಿದಂಥ ಬಲಿದಾನ ನಮಗೂ ಅರಿವು ಆಗಬೇಕು, ಗೊತ್ತಾಗಬೇಕು, ನೆನಪಿಡಬೇಕು. ಅವರು ಒಂದು ತಿಂಗಳವರೆಗೆ ಅನ್ನ ಎಷ್ಟು ತ್ರಾಸು ತೊಗೊಂಡು ತಮ್ಮ ಜೀವವನ್ನು ಬಿಟ್ಟಾರ ಅನ್ನೋ ನಮ್ಮ ಸಮಾಜಕ್ಕೆ ಗೊತ್ತಾಗುವಂಥ ದೃಷ್ಟಿಯಿಂದ.
ಸಮಾಜ ಸೇವಕ ಪ್ರಶಾಂತ್ ತೋಡಕರ ಅವರು ಸತತವಾಗಿ 27 ಬಾರಿ ರಕ್ತದಾನ ಮಾಡಿರುವುದರಿಂದ ಅವರಿಗೆ ಸತ್ಕಾರ ಸಮಾರಂಭ ನಿರ್ವಹಿಸಲಾಯಿತು. ಇದೇ ಸಮಯದಲ್ಲಿ ಶ್ರೀ ಶಿವ ಪ್ರತಿಷ್ಠಾನ ಹಿಂದೂಸ್ಥಾನ ಅಥಣಿ ವಿಭಾಗದ ಎಲ್ಲ ಮುಖಂಡರು, ಯುವಕರು, ಮಹಿಳೆಯರು ಹಾಗೂ ಅಥಣಿ ಬ್ಲಡ್ ಬ್ಯಾಂಕ್ ಅಥಣಿ ಸಿಬ್ಬಂದಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.